ಉಳಿಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಅಲ್ಲಿದ್ದೊಬ್ಬ ಮತ್ತೊಬ್ಬ ಬಸ್ ಚಾಲಕ ಬಂದು ರಕ್ಷಣೆ ಮಾಡದೆ ಹೋಗಿದ್ದಿದ್ರೆ. ಹಲವರು ನಾಪತ್ತೆಯಾಗಿದ್ದಾರೆ. ದಗದಗಿಸಿದ ಬಸ್ನಲ್ಲಿ ಇದ್ದ ಹಲವರು, ಲಾರಿ ಚಾಲಕ ಸೇರಿ 9 ಮಂದಿ ದುರ್ಮರಣವನ್ನು ಹೊಂದಿದ್ದಾಗೆ ಈಗ ಮಾಹಿತಿ ಲಭ್ಯ ಆಗಿದೆ. ಈವರೆಗೂ 7 ಮಂದಿಯ ಸುಳಿವೇ ಸಿಗಲಿಲ್ಲ. ಆಸ್ಪತ್ರೆಯ ಗಾಯಾಳುಗಳ ಪಟ್ಟಿಯಲ್ಲಿಲ್ಲ ಇವರ ಹೆಸರು, 7 ಜನರ ಹೆಸರು. ಬಸ್ನಲ್ಲಿಂದ ಬಿಂದುವಿ, ಮಾನಸ, ಶಶಿಕಾಂತ್ ಇವರೆಲ್ಲರೂ ಕೂಡ, ನವ್ಯ, ಸೈಯದ್ ಜಮೀರ್, ರಶ್ಮಿ ಇವರೆಲ್ಲರೂ ಕೂಡ ತಮ್ಮವರ ಬಗ್ಗೆ ಮಾಹಿತಿ ಇಲ್ಲದೆ ಕುಟುಂಬಸ್ಥರು ಆಕ್ರಂದನ ಮುಗಿಲು ಮುಟ್ಟಿದೆ. ಕುಟುಂಬಸ್ಥರು ಈಗ ರೋಧಿಸ್ತಾ ಇದ್ದಾರೆ. ಈ ಭೀಕರ ದುರಂತ ಬಸ್ ದುರಂತದಲ್ಲಿ ಬಸ್ ಹೊತ್ತಿ ಉರಿತಾ ಇದ್ರೆ ಹೇಗಪ್ಪ ಇವರೆಲ್ಲ ಪಾರಾದ್ರು ಅಂತೇಳಿ ನಾವು ಅನ್ಕೋತೀವಿ. ಆದ್ರೆ ಕೆಲವರು ಜೀವವನ್ನ ಉಳಿಸ್ಕೊಂಡಿದ್ದಾರೆ. ಆ ದಗದಗಿಸ್ತಾ ಇದ್ದಂತ ಬೆಂಕಿ, ಆ ಬೆಂಕಿಯ ಕೆನ್ನಾಲೆ ಸಂಪೂರ್ಣ ಆವರಿಸ್ತಾ ಇದ್ರೆ ಕೆಲವರು ತಮ್ಮ ಜೀವವನ್ನ ಉಳಿಸ್ಕೊಂಡಿದ್ದಾರೆ ಪ್ರಯಾಣಿಕರು. ಗಾಯಾಳು ಇಶಾ ತಾಯಿ ನಳಿನಿ ಮಾಹಿತಿ ನೀಡಿದ್ದಾರೆ ಹೇಗೆ ಬಚಾವಾದ್ವಿ ಅನ್ನೋದ್ರ ಬಗ್ಗೆ. ನಮಗೆ ರಾತ್ರಿ 2 ಗಂಟೆಗೆ ವಿಷಯ. ನಳಿನಿ ಅವರು, ಇಶಾ ಅವರ ತಾಯಿ, ಹಿಂದಿನ ಸೀಟ್ನಲ್ಲಿ ಕೂತಿದ್ರು, ಇಬ್ಬರಿಗೆ ಪೆಟ್ಟಾಗಿದೆ ಅನ್ನುವ ಮಾಹಿತಿ ನಮಗೆ ಸಿಕ್ತು. ಇವರ ಜೊತೆ 5 ಜನ ಕಿಟಕಿಯಿಂದ ಆಚೆ ಬಂದಿದ್ದಾರೆ, ಕಿಟಕಿಯಿಂದ ಜಂಪ್ ಮಾಡಿ ಹೊರಗಡೆ ಬಂದ್ರು ಅನ್ನೋದನ್ನ ಹೇಳಿದ್ದಾರೆ. ಉಳಿಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಅಲ್ಲಿದ್ದೊಬ್ಬ ಮತ್ತೊಬ್ಬ ಬಸ್ ಚಾಲಕ ಬಂದು ರಕ್ಷಣೆ ಮಾಡದೆ ಹೋಗಿದ್ದಿದ್ರೆ. ಹಲವರು ನಾಪತ್ತೆಯಾಗಿದ್ದಾರೆ. ದಗದಗಿಸಿದ ಬಸ್ನಲ್ಲಿ ಇದ್ದ ಹಲವರು, ಲಾರಿ ಚಾಲಕ ಸೇರಿ 9 ಮಂದಿ ದುರ್ಮರಣವನ್ನು ಹೊಂದಿದ್ದಾಗೆ ಈಗ ಮಾಹಿತಿ ಲಭ್ಯ ಆಗಿದೆ. ಈವರೆಗೂ 7 ಮಂದಿಯ ಸುಳಿವೇ ಸಿಗಲಿಲ್ಲ. ಆಸ್ಪತ್ರೆಯ ಗಾಯಾಳುಗಳ ಪಟ್ಟಿಯಲ್ಲಿಲ್ಲ ಇವರ ಹೆಸರು, 7 ಜನರ ಹೆಸರು. ಬಸ್ನಲ್ಲಿಂದ ಬಿಂದುವಿ, ಮಾನಸ, ಶಶಿಕಾಂತ್ ಇವರೆಲ್ಲರೂ ಕೂಡ, ನವ್ಯ, ಸೈಯದ್ ಜಮೀರ್, ರಶ್ಮಿ ಇವರೆಲ್ಲರೂ ಕೂಡ ತಮ್ಮವರ ಬಗ್ಗೆ ಮಾಹಿತಿ ಇಲ್ಲದೆ ಕುಟುಂಬಸ್ಥರು ಆಕ್ರಂದನ ಮುಗಿಲು ಮುಟ್ಟಿದೆ. ಕುಟುಂಬಸ್ಥರು ಈಗ ರೋಧಿಸ್ತಾ ಇದ್ದಾರೆ. ಈ ಭೀಕರ ದುರಂತ ಬಸ್ ದುರಂತದಲ್ಲಿ ಬಸ್ ಹೊತ್ತಿ ಉರಿತಾ ಇದ್ರೆ ಹೇಗಪ್ಪ ಇವರೆಲ್ಲ ಪಾರಾದ್ರು ಅಂತೇಳಿ ನಾವು ಅನ್ಕೋತೀವಿ. ಆದ್ರೆ ಕೆಲವರು ಜೀವವನ್ನ ಉಳಿಸ್ಕೊಂಡಿದ್ದಾರೆ. ಆ ದಗದಗಿಸ್ತಾ ಇದ್ದಂತ ಬೆಂಕಿ, ಆ ಬೆಂಕಿಯ ಕೆನ್ನಾಲೆ ಸಂಪೂರ್ಣ ಆವರಿಸ್ತಾ ಇದ್ರೆ ಕೆಲವರು ತಮ್ಮ ಜೀವವನ್ನ ಉಳಿಸ್ಕೊಂಡಿದ್ದಾರೆ ಪ್ರಯಾಣಿಕರು. ಗಾಯಾಳು ಇಶಾ ತಾಯಿ ನಳಿನಿ ಮಾಹಿತಿ ನೀಡಿದ್ದಾರೆ ಹೇಗೆ ಬಚಾವಾದ್ವಿ ಅನ್ನೋದ್ರ ಬಗ್ಗೆ. ನಮಗೆ ರಾತ್ರಿ 2 ಗಂಟೆಗೆ ವಿಷಯ. ನಳಿನಿ ಅವರು, ಇಶಾ ಅವರ ತಾಯಿ, ಹಿಂದಿನ ಸೀಟ್ನಲ್ಲಿ ಕೂತಿದ್ರು, ಇಬ್ಬರಿಗೆ ಪೆಟ್ಟಾಗಿದೆ ಅನ್ನುವ ಮಾಹಿತಿ ನಮಗೆ ಸಿಕ್ತು. ಇವರ ಜೊತೆ 5 ಜನ ಕಿಟಕಿಯಿಂದ ಆಚೆ ಬಂದಿದ್ದಾರೆ, ಕಿಟಕಿಯಿಂದ ಜಂಪ್ ಮಾಡಿ ಹೊರಗಡೆ ಬಂದ್ರು ಅನ್ನೋದನ್ನ ಹೇಳಿದ್ದಾರೆ.
ಉಳಿಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಅಲ್ಲಿದ್ದೊಬ್ಬ ಮತ್ತೊಬ್ಬ ಬಸ್ ಚಾಲಕ ಬಂದು ರಕ್ಷಣೆ ಮಾಡದೆ ಹೋಗಿದ್ದಿದ್ರೆ. ಹಲವರು ನಾಪತ್ತೆಯಾಗಿದ್ದಾರೆ. ದಗದಗಿಸಿದ ಬಸ್ನಲ್ಲಿ ಇದ್ದ ಹಲವರು, ಲಾರಿ ಚಾಲಕ ಸೇರಿ 9 ಮಂದಿ ದುರ್ಮರಣವನ್ನ ಹೊಂದಿದ್ದಾಗಿ ಈಗ ಮಾಹಿತಿ ಲಭ್ಯ ಆಗಿದೆ. ಈವರೆಗೂ 7 ಮಂದಿಯ ಸುಳಿವೇ ಸಿಗಲಿಲ್ಲ. ಆಸ್ಪತ್ರೆಯ ಗಾಯಾಳುಗಳ ಪಟ್ಟಿಯಲ್ಲಿಲ್ಲ ಇವರ ಹೆಸರು, 7 ಜನರ ಹೆಸರು. ಬಸ್ನಲ್ಲಿಂದ ಬಿಂದುವಿ, ಮಾನಸ, ಶಶಿಕಾಂತ್ ಇವರೆಲ್ಲರೂ ಕೂಡ, ನವ್ಯ, ಸೈಯದ್ ಜಮೀರ್, ರಶ್ಮಿ ಇವರೆಲ್ಲರೂ ಕೂಡ ತಮ್ಮವರ ಬಗ್ಗೆ ಮಾಹಿತಿ ಇಲ್ಲದೆ ಕುಟುಂಬಸ್ಥರು ಆಕ್ರಂದನ ಮುಗಿಲು ಮುಟ್ಟಿದೆ. ಕುಟುಂಬಸ್ಥರು ಈಗ ರೋಧಿಸ್ತಾ ಇದ್ದಾರೆ. ಈ ಭೀಕರ ದುರಂತ ಬಸ್ ದುರಂತದಲ್ಲಿ ಬಸ್ ಹೊತ್ತಿ ಉರಿತಾ ಇದ್ರೆ ಹೇಗಪ್ಪ ಇವರೆಲ್ಲ ಪಾರಾದ್ರು ಅಂತೇಳಿ ನಾವು ಅನ್ಕತೀವಿ. ಆದ್ರೆ ಕೆಲವರು ಜೀವವನ್ನ ಉಳಿಸ್ಕೊಂಡಿದ್ದಾರೆ. ಆ ದಗದಗಿಸ್ತಾ ಇದ್ದಂತ ಬೆಂಕಿ, ಆ ಬೆಂಕಿಯ ಕೆನ್ನಾಲೆ ಸಂಪೂರ್ಣ ಆವರಿಸ್ತಾ ಇದ್ರೆ ಕೆಲವರು ತಮ್ಮ ಜೀವವನ್ನ ಉಳಿಸ್ಕೊಂಡಿದ್ದಾರೆ ಪ್ರಯಾಣಿಕರು. ಗಾಯಾಳು ಇಶಾ ತಾಯಿ ನಳಿನಿ ಮಾಹಿತಿ ನೀಡಿದ್ದಾರೆ ಹೇಗೆ ಬಚಾವಾದ್ವಿ ಅನ್ನೋದ್ರ ಬಗ್ಗೆ. ನಮಗೆ ರಾತ್ರಿ 2 ಗಂಟೆಗೆ ವಿಷಯ. ನಳಿನಿ ಅವರು, ಇಶಾ ಅವರ ತಾಯಿ, ಹಿಂದಿನ ಸೀಟ್ನಲ್ಲಿ ಕೂತಿದ್ರು, ಇಬ್ಬರಿಗೆ ಪೆಟ್ಟಾಗಿದೆ ಅನ್ನುವ ಮಾಹಿತಿ ನಮಗೆ ಸಿಕ್ತು. ಇವರ ಜೊತೆ 5 ಜನ ಕಿಟಕಿಯಿಂದ ಆಚೆ ಬಂದಿದ್ದಾರೆ, ಕಿಟಕಿಯಿಂದ ಜಂಪ್ ಮಾಡಿ ಹೊರಗಡೆ ಬಂದ್ರು ಅನ್ನೋದನ್ನ ಹೇಳಿದ್ದಾರೆ. ಉಳಿಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಅಲ್ಲಿದ್ದೊಬ್ಬ ಮತ್ತೊಬ್ಬ ಬಸ್ ಚಾಲಕ ಬಂದು ರಕ್ಷಣೆ ಮಾಡದೆ ಹೋಗಿದ್ದಿದ್ರೆ. ಹಲವರು ನಾಪತ್ತೆಯಾಗಿದ್ದಾರೆ. ದಗದಗಿಸಿದ ಬಸ್ನಲ್ಲಿ ಇದ್ದ ಹಲವರು, ಲಾರಿ ಚಾಲಕ ಸೇರಿ 9 ಮಂದಿ ದುರ್ಮರಣವನ್ನ ಹೊಂದಿದ್ದಾಗಿ ಈಗ ಮಾಹಿತಿ ಲಭ್ಯ ಆಗಿದೆ. ಈವರೆಗೂ 7 ಮಂದಿಯ ಸುಳಿವೇ ಸಿಗಲಿಲ್ಲ. ಆಸ್ಪತ್ರೆಯ ಗಾಯಾಳುಗಳ ಪಟ್ಟಿಯಲ್ಲಿಲ್ಲ ಇವರ ಹೆಸರು, 7 ಜನರ ಹೆಸರು. ಬಸ್ನಲ್ಲಿಂದ ಬಿಂದುವಿ, ಮಾನಸ, ಶಶಿಕಾಂತ್ ಇವರೆಲ್ಲರೂ ಕೂಡ, ನವ್ಯ, ಸೈಯದ್ ಜಮೀರ್, ರಶ್ಮಿ ಇವರೆಲ್ಲರೂ ಕೂಡ ತಮ್ಮವರ ಬಗ್ಗೆ ಮಾಹಿತಿ ಇಲ್ಲದೆ ಕುಟುಂಬಸ್ಥರು ಆಕ್ರಂದನ ಮುಗಿಲು ಮುಟ್ಟಿದೆ. ಕುಟುಂಬಸ್ಥರು ಈಗ ರೋಧಿಸ್ತಾ ಇದ್ದಾರೆ. ಈ ಭೀಕರ ದುರಂತ ಬಸ್ ದುರಂತದಲ್ಲಿ ಬಸ್ ಹೊತ್ತಿ ಉರಿತಾ ಇದ್ರೆ ಹೇಗಪ್ಪ ಇವರೆಲ್ಲ ಪಾರಾದ್ರು ಅಂತೇಳಿ ನಾವು ಅನ್ಕತೀವಿ. ಆದ್ರೆ ಕೆಲವರು ಜೀವವನ್ನ ಉಳಿಸ್ಕೊಂಡಿದ್ದಾರೆ. ಆ ದಗದಗಿಸ್ತಾ ಇದ್ದಂತ ಬೆಂಕಿ, ಆ ಬೆಂಕಿಯ ಕೆನ್ನಾಲೆ ಸಂಪೂರ್ಣ ಆವರಿಸ್ತಾ ಇದ್ರೆ ಕೆಲವರು ತಮ್ಮ ಜೀವವನ್ನ ಉಳಿಸ್ಕೊಂಡಿದ್ದಾರೆ ಪ್ರಯಾಣಿಕರು. ಗಾಯಾಳು ಇಶಾ ತಾಯಿ ನಳಿನಿ ಮಾಹಿತಿ ನೀಡಿದ್ದಾರೆ ಹೇಗೆ ಬಚಾವಾದ್ವಿ ಅನ್ನೋದ್ರ ಬಗ್ಗೆ. ನಮಗೆ ರಾತ್ರಿ 2 ಗಂಟೆಗೆ ವಿಷಯ. ನಳಿನಿ ಅವರು, ಇಶಾ ಅವರ ತಾಯಿ, ಹಿಂದಿನ ಸೀಟ್ನಲ್ಲಿ ಕೂತಿದ್ರು, ಇಬ್ಬರಿಗೆ ಪೆಟ್ಟಾಗಿದೆ ಅನ್ನುವ ಮಾಹಿತಿ ನಮಗೆ ಸಿಕ್ತು. ಇವರ ಜೊತೆ 5 ಜನ ಕಿಟಕಿಯಿಂದ ಆಚೆ ಬಂದಿದ್ದಾರೆ, ಕಿಟಕಿಯಿಂದ ಜಂಪ್ ಮಾಡಿ ಹೊರಗಡೆ ಬಂದ್ರು ಅನ್ನೋದನ್ನ ಹೇಳಿದ್ದಾರೆ.
ಉಳಿಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಅಲ್ಲಿದ್ದೊಬ್ಬ ಮತ್ತೊಬ್ಬ ಬಸ್ ಚಾಲಕ ಬಂದು ರಕ್ಷಣೆ ಮಾಡದೆ ಹೋಗಿದ್ದಿದ್ರೆ. ಹಲವರು ನಾಪತ್ತೆಯಾಗಿದ್ದಾರೆ. ದಗದಗಿಸಿದ ಬಸ್ನಲ್ಲಿ ಇದ್ದ ಹಲವರು, ಲಾರಿ ಚಾಲಕ ಸೇರಿ 9 ಮಂದಿ ದುರ್ಮರಣವನ್ನ ಹೊಂದಿದ್ದಾಗಿ ಈಗ ಮಾಹಿತಿ ಲಭ್ಯ ಆಗಿದೆ. ಈವರೆಗೂ 7 ಮಂದಿಯ ಸುಳಿವೇ ಸಿಗಲಿಲ್ಲ. ಆಸ್ಪತ್ರೆಯ ಗಾಯಾಳುಗಳ ಪಟ್ಟಿಯಲ್ಲಿಲ್ಲ ಇವರ ಹೆಸರು, 7 ಜನರ ಹೆಸರು. ಬಸ್ನಲ್ಲಿಂದ ಬಿಂದುವಿ, ಮಾನಸ, ಶಶಿಕಾಂತ್ ಇವರೆಲ್ಲರೂ ಕೂಡ, ನವ್ಯ, ಸೈಯದ್ ಜಮೀರ್, ರಶ್ಮಿ ಇವರೆಲ್ಲರೂ ಕೂಡ ತಮ್ಮವರ ಬಗ್ಗೆ ಮಾಹಿತಿ ಇಲ್ಲದೆ ಕುಟುಂಬಸ್ಥರು ಆಕ್ರಂದನ ಮುಗಿಲು ಮುಟ್ಟಿದೆ. ಕುಟುಂಬಸ್ಥರು ಈಗ ರೋಧಿಸ್ತಾ ಇದ್ದಾರೆ. ಈ ಭೀಕರ ದುರಂತ ಬಸ್ ದುರಂತದಲ್ಲಿ ಬಸ್ ಹೊತ್ತಿ ಉರಿತಾ ಇದ್ರೆ ಹೇಗಪ್ಪ ಇವರೆಲ್ಲ ಪಾರಾದ್ರು ಅಂತೇಳಿ ನಾವು ಅನ್ಕತೀವಿ. ಆದ್ರೆ ಕೆಲವರು ಜೀವವನ್ನ ಉಳಿಸ್ಕೊಂಡಿದ್ದಾರೆ. ಆ ದಗದಗಿಸ್ತಾ ಇದ್ದಂತ ಬೆಂಕಿ, ಆ ಬೆಂಕಿಯ ಕೆನ್ನಾಲೆ ಸಂಪೂರ್ಣ ಆವರಿಸ್ತಾ ಇದ್ರೆ ಕೆಲವರು ತಮ್ಮ ಜೀವವನ್ನ ಉಳಿಸ್ಕೊಂಡಿದ್ದಾರೆ ಪ್ರಯಾಣಿಕರು. ಗಾಯಾಳು ಇಶಾ ತಾಯಿ ನಳಿನಿ ಮಾಹಿತಿ ನೀಡಿದ್ದಾರೆ ಹೇಗೆ ಬಚಾವಾದ್ವಿ ಅನ್ನೋದ್ರ ಬಗ್ಗೆ. ನಮಗೆ ರಾತ್ರಿ 2 ಗಂಟೆಗೆ ವಿಷಯ. ನಳಿನಿ ಅವರು, ಇಶಾ ಅವರ ತಾಯಿ, ಹಿಂದಿನ ಸೀಟ್ನಲ್ಲಿ ಕೂತಿದ್ರು, ಇಬ್ಬರಿಗೆ ಪೆಟ್ಟಾಗಿದೆ ಅನ್ನುವ ಮಾಹಿತಿ ನಮಗೆ ಸಿಕ್ತು. ಇವರ ಜೊತೆ 5 ಜನ ಕಿಟಕಿಯಿಂದ ಆಚೆ ಬಂದಿದ್ದಾರೆ, ಕಿಟಕಿಯಿಂದ ಜಂಪ್ ಮಾಡಿ ಹೊರಗಡೆ ಬಂದ್ರು ಅನ್ನೋದನ್ನ ಹೇಳಿದ್ದಾರೆ. ಉಳಿಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಅಲ್ಲಿದ್ದೊಬ್ಬ ಮತ್ತೊಬ್ಬ ಬಸ್ ಚಾಲಕ ಬಂದು ರಕ್ಷಣೆ ಮಾಡದೆ ಹೋಗಿದ್ದಿದ್ರೆ. ಹಲವರು ನಾಪತ್ತೆಯಾಗಿದ್ದಾರೆ. ದಗದಗಿಸಿದ ಬಸ್ನಲ್ಲಿ ಇದ್ದ ಹಲವರು, ಲಾರಿ ಚಾಲಕ ಸೇರಿ 9 ಮಂದಿ ದುರ್ಮರಣವನ್ನ ಹೊಂದಿದ್ದಾಗಿ ಈಗ ಮಾಹಿತಿ ಲಭ್ಯ ಆಗಿದೆ. ಈವರೆಗೂ 7 ಮಂದಿಯ ಸುಳಿವೇ ಸಿಗಲಿಲ್ಲ. ಆಸ್ಪತ್ರೆಯ ಗಾಯಾಳುಗಳ ಪಟ್ಟಿಯಲ್ಲಿಲ್ಲ ಇವರ ಹೆಸರು, 7 ಜನರ ಹೆಸರು. ಬಸ್ನಲ್ಲಿಂದ ಬಿಂದುವಿ, ಮಾನಸ, ಶಶಿಕಾಂತ್ ಇವರೆಲ್ಲರೂ ಕೂಡ, ನವ್ಯ, ಸೈಯದ್ ಜಮೀರ್, ರಶ್ಮಿ ಇವರೆಲ್ಲರೂ ಕೂಡ ತಮ್ಮವರ ಬಗ್ಗೆ ಮಾಹಿತಿ ಇಲ್ಲದೆ ಕುಟುಂಬಸ್ಥರು ಆಕ್ರಂದನ ಮುಗಿಲು ಮುಟ್ಟಿದೆ. ಕುಟುಂಬಸ್ಥರು ಈಗ ರೋಧಿಸ್ತಾ ಇದ್ದಾರೆ. ಈ ಭೀಕರ ದುರಂತ ಬಸ್ ದುರಂತದಲ್ಲಿ ಬಸ್ ಹೊತ್ತಿ ಉರಿತಾ ಇದ್ರೆ ಹೇಗಪ್ಪ ಇವರೆಲ್ಲ ಪಾರಾದ್ರು ಅಂತೇಳಿ ನಾವು ಅನ್ಕತೀವಿ. ಆದ್ರೆ ಕೆಲವರು ಜೀವವನ್ನ ಉಳಿಸ್ಕೊಂಡಿದ್ದಾರೆ. ಆ ದಗದಗಿಸ್ತಾ ಇದ್ದಂತ ಬೆಂಕಿ, ಆ ಬೆಂಕಿಯ ಕೆನ್ನಾಲೆ ಸಂಪೂರ್ಣ ಆವರಿಸ್ತಾ ಇದ್ರೆ ಕೆಲವರು ತಮ್ಮ ಜೀವವನ್ನ ಉಳಿಸ್ಕೊಂಡಿದ್ದಾರೆ ಪ್ರಯಾಣಿಕರು. ಗಾಯಾಳು ಇಶಾ ತಾಯಿ ನಳಿನಿ ಮಾಹಿತಿ ನೀಡಿದ್ದಾರೆ ಹೇಗೆ ಬಚಾವಾದ್ವಿ ಅನ್ನೋದ್ರ ಬಗ್ಗೆ. ನಮಗೆ ರಾತ್ರಿ 2 ಗಂಟೆಗೆ ವಿಷಯ. ನಳಿನಿ ಅವರು, ಇಶಾ ಅವರ ತಾಯಿ, ಹಿಂದಿನ ಸೀಟ್ನಲ್ಲಿ ಕೂತಿದ್ರು, ಇಬ್ಬರಿಗೆ ಪೆಟ್ಟಾಗಿದೆ ಅನ್ನುವ ಮಾಹಿತಿ ನಮಗೆ ಸಿಕ್ತು. ಇವರ ಜೊತೆ 5 ಜನ ಕಿಟಕಿಯಿಂದ ಆಚೆ ಬಂದಿದ್ದಾರೆ, ಕಿಟಕಿಯಿಂದ ಜಂಪ್ ಮಾಡಿ ಹೊರಗಡೆ ಬಂದ್ರು ಅನ್ನೋದನ್ನ ಹೇಳಿದ್ದಾರೆ.